ಗುರು. ಈ ರೋಡ್ ಕಳ್ತನ ಮಾಡಕ್ಕೆ ಹೇಳ್ ಮಾಡ್ಸಿದ್ದು ರೋಡ್ ನೋಡಿ. ಎಲ್ಲೆಲ್ಲಿ ರೋಡ್ ಪಕ್ಕ ಅಕ್ಕ ರೋಡ್ ಅರ್ಗಿಲ್ ಅಕ್ಕಪಕ್ಕ ಊರ್ ಕಾಣೋದಿಲ್ಲ, ಏನಿಲ್ಲ, ಬರೀ ಜಂಗಲ್ ರೋಡು. ನೈಟ್ ಎಲ್ಲಾನು ಅಪ್ಪಿ ತಪ್ಪಿ ಸಿಂಗಲ್ ಗಾಡಿ ಸಿಕ್ತಂದ್ರೆ ಮುಗೀತ್, ಕೇಲ್ ಕದಮ್ ದುಕಾನ್ ಬಂದ್ ಅನ್ನಂಗ್ ಮಾಡ್ತಾರೆ. ನೈಟ್ ಸಿಂಗಲ್ ಗಾಡಿ ಯಾರು ಬೈಪಾಸ್ ಪಾಸ್ ಮಾಡೋದಿಲ್ಲ ನೋಡಿ. ಇವಾಗ ಒಂದ್ ಊರ್ ಕಾಣ್ತೈತೆ ರೋಡ್ ಪಕ್ಕದಾಗೆ. ಇವಾಗ ಅಲ್ಲಿಂದ ಬೈಪಾಸ್ ರೈಟ್ ಹೊಡ್ಕೊಂಡ್ ಬಂದ್ವಲ್ಲ ನಾವು, ಅಲ್ಲಿಂದ ಇಲ್ಲಿಗೆ ಬಂದ್ರೆ ಹತ್ತು ಕಿಲೋಮೀಟ್ರಿಗೆ ಒಂದೇ ಊರ್ ಕಾಣ್ತಿರೋದು. ಇನ್ನು ಮುಂದೆ ಹೋದ್ರೆ ಪೂರ ರೈಟ್ ಸೈಡಿಗಂತೂ ಬರೀ ಜಂಗಲ್ಲೇ ಜಂಗಲ್ ಕಾಣ್ತಿರೋದು, ಮನೆಗಳೇ ಕಾಣ್ತಾ ಇಲ್ಲ ನೋಡಿ. ಇಲ್ಲಿ ಯಾವ್ದೋ ಒಂದು ಊರೈತೆ, ಒಂದು ಡಾಬಾನು ಇದ್ದಂಗೆ ಐತೆ. ಡಾಬಾ ಯಾವ್ದು ಅಂತ ಗೊತ್ತಿಲ್ಲ, ಲೋಕಲ್ಲ ಪಂಜಾಬಿ ಡಾಬಾನು. ಗೂಗಲ್ನಾಗ ನೋಡಿದ್ದೆ, ಎಲ್ಲ ಒಂದು ಪಂಜಾಬಿ ಡಾಬಾ ಕಾಣಿಸಿತ್ತು ನೋಡಿ. ಅಂದ್ರೆ ವಾತಾವರಣ ಇದು ವ್ಯೂ ಮಾತ್ರ ಸಖತ್ತಾಗೈತೆ, ವಾತಾವರಣನೂ ಚೆನ್ನಾಗೈತೆ. ಆದ್ರೆ ರಾತ್ರಿ ಬರೋ ದಾರಿನೇ ಅಲ್ಲ ಇದು. ಏನಿದ್ರು we are L ಗಾಡಿ ಒಂದೇ ಒಂದು ಹೋಗ್ತೈತೆ ನೋಡಿ. ಎಲ್ಲ ಕಾಡು, ಗುಡ್ಡ ಕಾಡ್ನಾಗಿರೋದು. ಇಂಥದ್ ಸಿಕ್ಬಿಟ್ರೆ ಹಬ್ಬ ನೋಡ್ರಿ ಇಲ್ಲಿ ಎಂ ಪಿನಾಗೆ ಕಳ್ತನ ಮಾಡಕ್ಕೆ. ನೈಟ್ ಅಂತೂ ಪಕ್ಕ ಹೊಡಿತಾರೆ. We are L ಗಾಡಿ ಹೋಗ್ತಿರೋದು. ಯಾರು ಕರ್ನಾಟಕ ಡ್ರೈವರ್ ಅದಾರ ಯಾರಾದಾರ ಗೊತ್ತಿಲ್ಲ. ಒಂದ್ ಆರ ನಾಲ್ಕನ ಕರ್ನಾಟಕ ಡ್ರೈವರ್ ಅಲ್ಲ, ಕೈ ತೋರಿಸ್ತಿದಾರ ಅಂದ್ರೆ ನಮ್ಮ ಕರ್ನಾಟಕದವ್ರ ಅಲ್ಲ, ಯಾರೋ ಬೇರೆ ಹಿಂದಿ ಡ್ರೈವರ್ ಇರ್ಬೇಕು. ಇಬ್ರಿದಾರೆ. ಇವಾಗ ರೈಟ್ ಸೈಡಿಗೆ ಯಾವ್ದೋ ಒಂದು ಊರ್ ಉದ್ಭವ ಆಗ್ತೈತೆ. ಕಲ್ಲಲ್ಲಿ ಮನೆ ಕಟ್ಕೊಂಡು ಇವಾಗ ಹೆಂಗೆ ಇಟ್ಟಿಗೆ ಕಟ್ತಿದ್ದಾರೆ ಅಂದ್ರೆ ಶೆಡ್ ಹಾಕಿರ್ತಾರಲ್ಲ ಆ ತರ ಮಾಡಿ ಮಾಡ್ತಾ ಇದಾರೆ. ಫುಲ್ ಫುಲ್ಲು ತ್ಯಾಪೆ ರೋಡ್ ಗುರು ಇದು, ಬರೇ ತ್ಯಾಪೆ ರೋಡ್ ಗುರು, ಬರೇ ಪ್ಯಾಚು. ಅದು ಹೆಂಗೈತಂದ್ರೆ ಡೌನ್ ಐತೆ, ಡೌನ್ನಾಗ ಬಂದು ಏನ್ ಬಿಟ್ರೆ ದಗ್ಗ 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 ಅಂತ ಕುಣಿತದ ಗಾಡಿ ನೋಡಿ. ರಾತ್ರಿಗೆ ಬಂದ್ರೆ ಕಳ್ಳರ ಕಾಟ, ಹಗ್ಲತ್ ಬಂದ್ರೆ ಆರ್ ಟಿ ಒ ಪೊಲೀಸು ಗುಂಡಿಗಳ ಕಾಟ. ಇವಾಗ ಹಗ್ಲತ್ತನು ಈ ರೋಡ್ನಾಗ ಕಮ್ಮಿ ಗಾಡಿ ಕಾಣ್ತಾವೆ. ಯು ಪಿ ಹೋಗೋ ಗಾಡಿ ಎಲ್ಲ ಪೂರ್ತಿ ಇಲ್ಲೇ ಹೋಗೋದು. ಝಾನ್ಸಿ ನೂರು ಕಿಲೋಮೀಟ್ರ್ ಐತೆ. ಆ ಕಡೆ ಶಿವಪುರಿಂದ ಸಿಟಿ ಗ್ಲಾಸ್ ಬಂದು ಎಲ್ಲಿ ಎಂಟ್ರಿ ಆಗ್ತೈತೆ ನೋಡೋಣ. ನೋಡಿ, ಸುನ್ಸಾನ್ ಜಾಗ, ಆರಾಮಾಗಿ ಮರ್ಡರ್ ಮಾಡಿ ಗಾಡಿನೇ ಕಾಳ್ತಾ ಹೊತ್ಕೊಂಡು ಹೋಗ್ಬೋದು ಇಲ್ಲಿ, ಅಂತ ಜಾಗ ಐತೆ. ಹಗ್ಲತ್ತೆ ಹೊಡೆದಾಕಿದ್ರೆ ಯಾರು ಕೇಳಲ್ಲ, ರಾತ್ರಿ ಕಿನ್ ಯಾರು ಕೇಳ್ತಾರ ಗುರು ಈ ರೋಡ್ನಾಗೆ. ರಾತ್ರಿ ಸಿಂಗಲ್ ಗಾಡಿ ಅಂತ ಬರೋದು ಡೌಟು, ಎರಡು ಮೂರು ಗಾಡಿ ಜೊತೆಗೆ ಬರೋದು. ಏಳು ಗಂಟೆ ಎಂಟು ಗಂಟೆಗೆ ಬಂದ್ರೇನೆ ಅಡ್ಡ ಹಾಕಂಗ ಅಡ್ಡ ಹಾಕಂಗೆ ಐತಿ ಇದು ಏರಿಯಾ.
ಇಲ್ಲೊಂದು ಡ್ಯಾಮ್ ಇದೆ ನೋಡಿ, ಸೂಪರ್ ಆಗಿದೆ ಲೊಕೇಶನ್ ಮಾತ್ರ. ಇಲ್ಲಿ ಹಿಂದ್ಗಡೆ ಫುಲ್ ಅಪ್ ಇದೆ, ಫುಲ್ ಲೊಕೇಶನ್ ಸಖತ್ತಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ಅಂದರೆ ಮಳೆಗಾಲದಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋಕೆ. ನೀರೂ ಸಖತ್ತಾಗಿದೆ, ಆದರೆ ಇವಾಗ ನೀರಿಲ್ಲ, ಫುಲ್ ಡೌನ್ ಇರೋದು. ಈ ಬೈಕ್ನವ್ರು ಬೇರೆ ಜೊತೆಗೆ ಹೋಗ್ತಾರೆ. ನೈಟ್ ಈ ರೋಡಲ್ಲಿ ಎಲ್ಲನ ಲೂಟ್ ಹೊಡೆದು ಬಿಟ್ಟುಬಿಟ್ರೆ ಗೊತ್ತೇ ಆಗೋದಿಲ್ಲ ಗುರು. ಕೆರೆ ನಾನು ಫುಲ್ ಫಾಸ್ಟಲ್ಲಿ ಬಂದೆ, ಆಮೇಲೆ ಬರ್ತಾ ಬರ್ತಾ ಸ್ಲೋ ಮಾಡ್ಕೊಂಡೆ, ಯಾಕಂದರೆ ಕೆಲಸನೂ ನಡೀತೈತಲ್ಲ ಹಿಂದೆ, ಹಂಗಾಗಿ ಬಂದೆ. ಇದು ಕೆರೆ ಅಲ್ಲ ಗುರು, ಕೆರೆ ಅಂತೀನಿ, ಡ್ಯಾಮ್ ಇದು. ಈ ಕಡೆ ಲೆಫ್ಟ್ ಸೈಡಿಗೆ ಭಾಳ ದೊಡ್ಡದಿದೆ, ಮತ್ತು ರೈಟ್ ಸೈಡಿಂದನೂ ನೀರು ಬರ್ತಿದ್ದಾವೆ. ಇವಾಗ ಬೇಸಿಗೆ ಎಲ್ಲ ಅಷ್ಟೊಂದೇ ನೀರು ಬರ್ತಿಲ್ಲ, ಒಂದು ಲೆಕ್ಕಕ್ಕೆ ಬರ್ತಿದ್ದಾವೆ. ಅಂದರೆ ಈ ರೂಟ್ನಾಗ ಬಂದು ಭಾಳ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತು ನಮಗೆ, ಯಾಕಂದರೆ ಒಳ್ಳೊಳ್ಳೆ ಲೊಕೇಶನ್ಗಳು ನೋಡಿದ್ವಿ. ಮಳೆಗಾಲದಲ್ಲಿ ಇನ್ನೊಂದು ಟ್ರಿಪ್ ಈ ರೂಟಲ್ಲಿ ಬರೋಣ ಅಂತಿದ್ದೀವಿ. ಇವಾಗ kanpurಗೆ ಹೋಗಿ ಬಂದರೆ ನಮ್ಗೆ ಓನರ್ಗೆ ಎಷ್ಟು ದುಡ್ಡು ಉಳಿತಾವ ಅಂತೇಳಿ ಅದ್ರ ಮೇಲೆ ಡಿಪೆಂಡು. ನೋಡಿ ಇವಾಗ ಮುಂದೆ ಫುಲ್ ಫಾರೆಸ್ಟಲ್ಲೇ ಹೋಗೋದು.
ಗುರು. ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದಿವಿ, ಬರೇ ಫಾರೆಸ್ಟ್ ಕಾಣ್ತೈತೆ ಹೊರತು ಒಂದು ಸಿಟಿ ಕಾಣಂಗಿಲ್ಲ. ಝಾನ್ಸಿ ಇನ್ನೊಂದು ಅರವತ್ತು ಕಿಲೋಮೀಟರ್ ಐತಿ ಇಲ್ಲಿಂದ. ಶಿವಪುರಿ ದಾಟ್ದಾಗ್ಲಿಂದ ಬರೀ ಹಿಂಗೆ ಕಾಣ್ತಿರೋದು, ಬರೇ ಫಾರೆಸ್ಟು. ರಾತ್ರಿಗೆ ಬಂದ್ಬಿಟ್ರಂತೂ ಫುಲ್ ಹಬ್ಬ ಗುರು ಕಳ್ಳರಿಗೆ ಈ ರೋಡ್ನಾಗೆ. ಗಾಡಿ ಅಡ್ಡ ಹಾಕಿದ್ರಂದ್ರೆ ಮುಗೀತು, ಎಲ್ಲಿಗಂತ ಓಡಿಸ್ತೀರಾ? ಬರೇ ಫಾರೆಸ್ಟ್, ಒಂದು ಹೋಟ್ಲು ಇಲ್ಲ ನೋಡಿ. ನಾನು ಇವಾಗ ಅಲ್ಲಿಂದ ಒಂದು ಮೂವತ್ತು ಮೂವತ್ತೈದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರ್ ಬಂದ್ರೂ ಒಂದೊಂದು ಹೋಟ್ಲೇ ಕಾಣಂಗಿಲ್ಲ ರೋಡ್ನಾಗೆ, ಬರೇ ಫಾರೆಸ್ಟ್ ಕಾಣ್ತಿದಾವೆ. ಟೀ ಅಂಗಡಿಗಳು, ಆ ಟೀ ಅಂಗಡಿನಾಗ ಯಾಕೆ ಗ್ಯಾರಂಟಿ ಮೇಲೆ ನಿಂತ್ಕೊಂತಿ ಗುರು? ನಮ್ಗಂತೂ ಅಂತ ಇಂಥತ್ತಾಗ ನಿಂತ್ಕೊಳಕ್ಕೇನೆ ಭಯ. ಫುಲ್ಲು ಕಣ್ಣಿಗೆ ಕಾಣೋವರೆಗೂ ಬರೇ ಫಾರೆಸ್ಟ್ ಎರಡು ಕಡೆಗೂ. ಇವು ಅಲ್ಲೊಂದು ಅಲ್ಲೊಂದು ಇವರು ಟೀ ಅಂಗಡಿಗಳು ಹಾಕ್ಕೊಂಡಾರೆ. ಇಲ್ಲಿ ಯಾವುದೋ ಒಂದು ಹೋಟ್ಲ್ ಐತೆ ಗುರು, ಇವಾಗ ಒಂದೇ ಒಂದು ಕಾಣ್ತು. ಯಾವ ಹೋಟ್ಲ್ ಅಂತ ಗೊತ್ತಿಲ್ಲ, ಎಲ್ಲ ಗಾಡಿ ನಿಂತಿದ್ದಾವೆ. ಪಂಜಾಬಿ ಹೋಟ್ಲ್ ಇರ್ಬೇಕೇನೋ ಮೋಸ್ಟ್ಲಿ. ಮುಂದೆಲ್ಲ ನಾ ರಾಜಸ್ಥಾನಿ ಹೋಟ್ಲ್ ಇದ್ರೆ ನಾವು ನಿಲ್ಸೋಣಂತೆ. ಇಲ್ಲಿ ಊರು ನೋಡ್ ಗುರು, ಎಲ್ಲ ಬರೇ ಹಳೇ ಮನೆಗಳಿದಾವೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಇದ್ದಂಗೆ ಐತೆ ಹಳ್ಳಿ ಇದು, ಇನ್ನ ಮುಂದಕ್ಕೆ ಬಂದಿಲ್ಲ ನೋಡಿ. ಹಳೇ ಕಾಲದ ಮಾಳಿಗೆ ಮನೆ ಇರ್ತಿದ್ವಲ್ಲ ನಮ್ಮ ಊರುಗಳಾಗೆ, ಆ ಥರ ಮನೆಗಳೇ ಇರೋದಿಲ್ಲಿ. ಎಲ್ಲ ಒಂದೊಂದು ಹೊಸ ಮನೆಗಳು ಕಟ್ತಾ ಇದಾರೆ. ಯಾಕೆ ಕಳ್ತನ ಮಾಡಬಾರ್ದು ಹೇಳಿ ಇಲ್ಲಿ? ಪಾಪ ಅವ್ರು ಬದುಕಕ್ಕೋಸ್ಕರ ಕಳ್ತನ ಮಾಡ್ತಾರೆ, ಇನ್ನೊಬ್ಬರನ್ನ ಹೊಟ್ಟೆ ಮೇಲೆ ಹೊಡೆದು ನೋಡಿ. ಎಂ ಪಿ ದಾಟಿ ಯು ಪಿ ಒಳಗೆ ಸೇರ್ಕೊಂಡಿವಿ ನೋಡಿ. ಬಾರ್ಡ್ರ್ ದಾಟಿ ಜಸ್ಟ್ ಇವಾಗ ಬಂದ್ವಿ. ಅಲ್ಲಿ ಒಂದು ಊರು ಬರ್ತೈತೆ, ಆ ಊರ ಹೆಸ್ರೇ ಗೊತ್ತಿಲ್ಲ ನಮಗೆ. ಅದೇ ಅಂತ M P U P border, ಅದನ್ನ ದಾಟಿ ಎಂ ಪಿನಾಗ ಹೋಗ್ತಾ ಇದೀವಿ ನೋಡಿ. ಅಲ್ಲ ಎಂ ಪಿ ಅಂತೀನಿ, ಯು ಪಿನಾಗೆ. ಝಾನ್ಸಿನ ಇಪ್ಪತ್ತು ಕಿಲೋಮೀಟ್ರ್ ಐತೆ. ನಾವು ಬಂದು ಅಲ್ಲಿ ಒಂದು ಎರಡು ಅವರ್ ನಿಲ್ಸಿದ್ವಿ, ಯಾಕಂದ್ರೆ ಬಿಸ್ಲಾಗ ಬಂದ್ವಲ್ಲ, ಟೈರ್ ಹೀಟ್ ಆಗಿದ್ವು, ಗಾಡಿ ನೀಟ್ ಆಗಿತ್ತು, ಕೂಲ್ ಆಗ್ಲಂತೇಳಿ ನಿಲ್ಸ್ಕೊಂಡು ಇವಾಗ ಹೋಗ್ತಾ ಇದೀವಿ ನೋಡಿ. ಐದು ಗಂಟೆಗೆ ತಗೊಂಡು ಇವಾಗ ಹೋದ್ ಸೀದಾ ಬೆಳಿಗ್ಗೆ ಎಷ್ಟೊತ್ತಿಗೆ, ಬೆಳಿಗ್ಗೆ ರಾತ್ರಿ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ kanpur ಮುಟ್ಬಿಡ್ತೀವಿ. ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಇಲ್ಲಿಂದ kanpur. Jhansi ಹತ್ರ ತರಕಾರಿ ಸಿಗುತ್ತೆ ನೋಡಲ್ಲಿ ಆ ಕಡೆ.
ಕೊನೆಗೂ ಝಾನ್ಸಿಗೆ ಬಂದೆ ನೋಡಿ. ಝಾನ್ಸಿ ಬೈಪಾಸ್ನಾಗ ಹೋಗ್ತಾ ಇದೀವಿ. ಇದು ಸ್ಟ್ರೈಟ್ ಹೋದ್ರೆ ಆಗ್ರಾ ದಿಲ್ಲಿ ಹೋಗುತ್ತೆ ರೋಡು. ನಾವು ಇಲ್ಲಿ ರೈಟಿಗೆ ಕಟ್ ಮಾಡ್ಬೇಕು. ಬ್ರಿಡ್ಜ್ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಫುಲ್ ಜಾಮ್ ಆಗಿಬಿಟ್ಟಿದೆ ನೋಡಿ. ಇದು ಬ್ರಿಡ್ಜ್ ಅರ್ಧ ಮಾಡಿ ನಿಲ್ಸಿದ್ದಾರೆ ಕೆದ್ರಿ. ಇಲ್ಲೇ ಇವಾಗ ಎದ್ರಿಗೆ ಕಾಣ್ತಾ ಇದೆ ನಮ್ಮ kanpur Prayagraj road. ಈಗ ಹೋಗಿ ರೈಟಿಗೆ ತಿರುಗ್ಬೇಕಷ್ಟೇ. ಪ್ರಯಾಗ್ರಾಜ್ ಗಾಡಿ ಎಲ್ಲ ಇಲ್ಲೇ ಹೋಗ್ತವೆ, ಗುಜರಾತು, ರಾಜಸ್ಥಾನ, ಎಂ ಪಿಯಿಂದ ಎಲ್ಲ ಬರೋ ಗಾಡಿ. ಕರ್ನಾಟಕ ಗಾಡಿಗಳು ಬರ್ತವೆ ಗುರು. ಅದು ಯಾವುದೋ ಒಂದು ಟಿ ಟಿ ಹೋಯ್ತು, ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಡ್ತು ನನಗೆ. ಬಾವುಟ ಕಟ್ಕೊಂಡು ಬಂದ ನಾನು. ಅದು ಅಪ್ಪನೆಗೆ ಒಂದೆರಡು ಗಾಡಿ ಹಿಂದೆ ಅದಷ್ಟೇ, ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಡ್ತು ನೋಡಿ ಗುರು. ಅಡ್ರೆಸ್ಸೇ ಇಲ್ಲ, ಅಲ್ಲಿಂದ ಇಲ್ಲಿವರೆಗೂ ಸಿಗಲೇ ಇಲ್ಲ, ಹಂಗೆ ಹೋಗ್ಬಿಡ್ತು. ಇವಾಗ ಇಲ್ಲೇ ಹೈವೇನಾಗ ಯೂ ಟರ್ನ್ ಮಾಡ್ಬೇಕು ನೋಡಿ kanpur ಹೋಗೋಕ್ಕೆ. ಯಾವುದೋ ಬೋರ್ಡ್ ಹಾಕಿಲ್ಲ ಏನಿಲ್ಲ. Kanpurಗೆ ಇದೇ ದಾರಿನೇ ಇರೋದು. ಬನ್ನಿ ರೈಟಿಗೆ ತಿರ್ಕೊಂಡು ಸಿಗಮ್ಮ. ನೋಡ್ಗುರು ಎಲ್ಲಿವರೆಗೆ ಜಾಮ್ ಆಗೈತೆ. ಜಾಮ್ ಮಾಡೋದು ಯಾರಂದ್ರೆ ಇವ್ರೆ ನೋಡಿ. ಮೂರು ಲೈನ್ ಮಾಡಿದಾರೆ ಇಲ್ಲ ಅಲ್ಲೇ. ಲೈನ್ನಾಗೆ ನಿಂತ್ಕೊಳಲ್ಲ, ಹೊರಗೆ ತೆಗಿತಿರ್ತಾರೆ ಸುಮ್ಮನೆ, ಇಣಿಕ್ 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 ನೋಡ್ತಿರ್ತಾರೆ ಎಲ್ಲಿ ಜಾಗ ಐತೆ ಎಲ್ಲಿ ತೂರಣ ಅಂತೇಳಿ. ಲೈನ್ನಾಗ ಬಂದ್ರೆ ಏನಾಗಲ್ಲ ಅಲ್ಲಿ, ಯಾಕಂದ್ರೆ ಮೇನ್ ರೋಡಿಗೆ ಟಚ್ ಆಗುತ್ತಲ್ಲ ಈ ರೋಡು. ಆ ಫ್ಲೈಓವರ್ ಕೆಲಸ ನಡೀತೈತೆ, ಅಲ್ಲಿನೂ ಜಾಮ್ ಆಗುತ್ತಲ್ಲ, ಅದಕ್ಕೆ ಇಲ್ಲಿ ಜಾಮ್ ಆಗಿರೋದು. Kanpurಗೆ ಹಿಂಗೆ ಇರ್ಬೋದೇನೋ ರೋಡು, ಮುಂದೆ ಹೈವೇ ಸಿಗ್ಬೋದು. ಇದು ಬೈಪಾಸ್, ಇದು ಝಾನ್ಸಿ ಬೈಪಾಸ್ ಇದು. ಮುಂದೆ ಫೋರ್ ಲೈನ್ ಹೈವೇ ಸಿಗುತ್ತೆ, ಏನು ತೊಂದರೆ ಇಲ್ಲ. ಸಿಕ್ಕಾಪಟ್ಟೆ ಟ್ರಾಫಿಕ್ ಐತೆ, ಇನ್ನು ಮುಂದಕ್ಕೆ ಹೋದಂಗೆಲ್ಲ ಎಷ್ಟು ಟ್ರಾಫಿಕ್ ಬರ್ತದೋ ಗೊತ್ತಿಲ್ಲ. ಬನ್ನಿ ಹೋಗಿ ಮುಂದೆ ಸಿಗುಮ. ಗುರು ನಾನು ಕರ್ನಾಟಕ ಟಿ ಟಿ ಅನ್ನೆಲ್ಲ ಇಲ್ಲಿ ಬಂದು ನಿಂತಿದೆ ನೋಡಿ. ಟೀ ಕುಡಿಯೋಕೆ ನಿಲ್ಸಿದ್ದಾರೆ. ಯಾವ ಊರಿಂದ ಬಂದತ್ತೋ ಗೊತ್ತಿಲ್ಲ. ಒಂದು ಕಡೆ ಕರ್ನಾಟಕ ಬಾವುಟ, ಒಂದು ಕಡೆ ಕೆಂಪು ಬಾವುಟ ಕಟ್ಕೊಂಡ್ ಬಂದಾರೆ ನೋಡಿ. ಇಲ್ಲಿ ನಿಲ್ಸಿದ್ದಾರೆ, ಇಲ್ಲಿ ಕಾಣ್ತಾ ಇದೆ ನೋಡಿ. ಏನ್ ಗುರು ಅದು, ಫಿಫ್ಟಿ ಪಾಸಿಂಗ್ ಬೆಂಗಳೂರು ಗಾಡಿ ಇರ್ಬೇಕು ಮೋಸ್ಟ್ಲಿ. ಇನ್ನೊಂದು ಐದು ನಿಮಿಷ ಬರ್ತಾರೆ ಹಂಗೆ ಸುಯಿ ಏನಂಗೆ ಬಂದ್ಮೇಲೆ ತೋರಿಸ್ತೀನಿ ಬನ್ನಿ. ಏನ್ ಗುರು ಟ್ರಾಫಿಕ್ಕು, ಟ್ರಾಫಿಕ್ಕು ಅಂದ್ರೆ ವಿಚಿತ್ರ ಟ್ರಾಫಿಕ್ಕು, ಭಯಂಕರ ಟ್ರಾಫಿಕ್ಕು. kanpur Prayagraj road ಇದು. ನಾವ್ ಯಾಕೆ ಸೈಡ್ಗೆ ಹಾಕಿದ್ವಿ ಅಂದ್ರೆ ನಮ್ದು ಟೋಲ್ಗೆ ಇದು ಫಾಸ್ಟ್ಯಾಗ್ನಾಗೆ ಅಮೌಂಟ್ ಖಾಲಿ ಆಗೈತೆ. ಡಾಕ್ಯುಮೆಂಟ್ಸ್ ಇಸ್ಕೊಂಡು ಸೈಡ್ಗೆ ಹಾಕಿದ್ರು. ಇವಾಗ ರೀಚಾರ್ಜ್ ಮಾಡಿದ್ವಿ, ಅದು ಆಕ್ಟಿವೇಶನ್ ಆಗಕ್ಕೆ ಒಂದು ಕಾಲು ಗಂಟೆ ಬೇಕಲ್ಲ. ಮತ್ತಿನ್ನೇನು ಹಿಂದಕ್ಕೆ ತೆಗೆದಂತೇಳಿ ಫುಲ್ ಜಾಮ್ ಆಗಿತ್ತು. ನಾವೇ ಡಾಕ್ಯುಮೆಂಟ್ಸ್ ತಕ್ಕೊಟ್ಟು ಮುಂದಕ್ಕೆ ಬಂದು ಸೈಡ್ಗೆ ಹಾಕಿದ್ವಿ. ಹೆಡ್ಲೈಟ್ ಹೋಗೈತೆ, ಹೆಡ್ಲೈಟ್ ಬಲ್ಪ್ ಹಾಕೊಂಡ್ ಬಲ್ಪ್ ಇಲ್ಲಿ ಮುಂದೆ ಐತೆ ನೋಡ್ತಕ್ಕ ಸ್ಕೂಟರ್ ತಗೊಂಬ ಒಂದು ಬಲ್ಪ್ ಹೋಗ್ಬಿಟ್ಟತ್ ಗುರು ಹೆಡ್ಲೈಟಿಂದು. ವಿಚಿತ್ರ ಟ್ರಾಫಿಕ್ ನೋಡಿ. ನೋಡಿ ಟೋಲ್ ಗೇಟ್ನಾಗ ಬರೋ ಗಾಡಿಗಳು ಹೋಗವು ಬರೋವು ಫುಲ್ ಜಾಮ್ ನೋಡಿ. ನಮ್ಮ ಗಾಡಿ ಇಲ್ಲೇ ಐತೆ ನೋಡಿ.
ನೋಡಿ ಹೆಂಗ್ ಬರ್ತದೋ ಅದೇ ತಾಂಬ. ಲೈಟ್ ಹಾಕಿದೀವಿ ನೋಡಿ ಕೆಳಗೆ, ಅಲ್ಲಿ ಕಾಣ್ತತೆ ಅಷ್ಟೇ. ಪಿಂಕ್ ಕಲರ್ದು ಇಲ್ಲಿ ಕಾಣ್ತತೆ, ಇಲ್ಲಿ ಹಾಕಿದೀವಿ. ಯಾಕಂದ್ರೆ ಅವೆಲ್ಲ ಅಡ್ಡ ಇದಾವಲ್ಲ, ಹೌಸಿಂಗು, ಅದ್ರ ಮೇಲೆ ಟ್ಯಾಂಕು, ಸರಿಯಾಗಿ ಕಾಣಲ್ಲ. ಇವು ಮಾತ್ರ ಸಖತ್ತಾಗಿ ಕಾಣ್ತಾವ ನೋಡಿ ಹಿಂದ್ಗಡೆ, ಇವೇ ಚೆನ್ನಾಗ್ ಕಾಣೋದು. ಗ್ರೀನ್ ಲೈಟ್ ಹಾಕಿದೀನಲ್ಲ, ಯಾಕಂದ್ರೆ ಇದಕ್ಕೆ ಏನು ಅಡ್ಡ ಇಲ್ಲ, ಚೆನ್ನಾಗ್ ಕಾಣುತ್ತೆ ನೋಡಿ. ದೂರ್ಲಿಂದ ನೋಡಿದ್ರೆ ಕಾಣೋದೇ ಇಲ್ಲ ಒಳಗಿರೋ ಲೈಟು. ಏನ್ ಮಾಡಂಗಿಲ್ಲ, ಹಾಕಿದೀವಿ, ಕಾಣ್ತತ್. ಅಷ್ಟಕ್ಕೊಂದೇನ್ ಕ್ಲಿಯರಿಟಿ ಕಾಣಲ್ಲ ನೋಡಿ. ಈ ಕಡೆ ಒಂದು ಬ್ಲೂ ಕಲರ್ ಲೈಟ್. ಜಾಗ ಇಲ್ಲ ಗುರು ಒಳಗೆ. ಇನ್ನೊಂದ್ ಲೈಟ್ ಬೇಕಾದ್ರೆ ಹೋಗ್ತಾ ಇದೀವಿ ನೋಡಿ. ಭಯಂಕರ ಚಳಿ ಐತ್ ಗುರು ಇಲ್ಲಿ, ಗಾಡಿ ಓಡ್ಸಕ್ ಆಗ್ತಿಲ್ಲ ಏನಿಲ್ಲ. ಅದಕ್ಕೆ ಸೈಡಿಗೆ ಕುತ್ಕೊಂಡ್ಬಿಟ್ಟಿನಿ ಗ್ರಿಲ್ ಮುಚ್ಚಿ. ಇಷ್ಟ ತನಕ ನಾವು ಟ್ರಾಫಿಕ್ ಬಾಳ ಟ್ರಾಫಿಕ್ ಇತ್ತು, ಇವಾಗ ಟ್ರಾಫಿಕ್ ಇಲ್ಲ ಏನಿಲ್ಲ, ಆರಾಮಾಗಿ ಒಂದ್ ಲೆಕ್ಕಕ್ಕೆ ಹೋಗ್ತಾ ಇದೀವಿ. ಇನ್ ನಮ್ ಮುಂದೆ ಒಂದ್ ಟಿಪ್ಪರ್ ಹೋಗ್ತಿದೆ ನೋಡಿ. ಈ ಟಿಪ್ಪರ್ನರ್ ಹಿಂದೆ ಹೋಗ್ಬಿಟ್ರೆ ಡಕ್ಕನ್ನ ಹೊಡ್ಕೊಂಡೇ ಬಿಡದೆ, ಯಾಕಂದ್ರೆ ಭಾರಿ ಮೋಸ ಟಿಪ್ಪರ್ನರ್ದು. ಬ್ರೇಕ್ ಲೈಟ್ ಹತ್ತಿಲ್ಲ ನೋಡಿ, ಒಳಗ್ ಯಾವ ಒಂದ್ ನಾಲ್ಕ್ ಕಲರ್ ಲೈಟ್ ಹಾಕಿದ್ದಾರೆ. ಅವ್ನ್ ಬ್ರೇಕ್ ಅಪ್ಲೈ ಮಾಡಿದ್ರೆ ಗೊತ್ತೇ ಆಗೋದಿಲ್ಲ ನಮ್ಗೆ, ಹಂಗಾಗ್ಬಿಡ್ತತೆ. ಮುಂದ್ಗಡೆ ಗಾಡಿಗೆ ನೋಡಿ ಡಂಪರ್ನಾಗೆ ಬ್ರೇಕ್ ಲೈಟ್ ಇಲ್ಲ ಏನಿಲ್ಲ. ಇಲ್ಲಿ ನಮ್ ಕರ್ನಾಟಕ ಗಾಡಿ ಮಸ್ತ್ ಬರ್ತಾವ್ kanpurಗೆ, kanpur Lucknow. ಅವ್ರ ಝಾನ್ಸಿಂದ ಬರಲ್ಲ ಅನ್ಸುತ್ತೆ. ಅಕಸ್ಮಾತ್ ಬಂದ್ರೂನು ಡಂಪರ್ ಇಂದ ದೂರ ಇರ್ರಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ರಿ ಟಿಪ್ಪರ್ ಇಂದ. ನೋಡಿ ಯಾವ್ದು ಎಲ್ಲಿ ಇದು ಬ್ಲೂ ಕಲರ್ ಲೈಟ್ ಹಾಕಿದ ಅನ್ಕೋರು, ಹೆಡ್ ಲೈಟು ನಮ್ ಗಾಡಿಗೆ ಹಾಕಿ ಬಂದ್ರೆ ಪಕ್ಕ ಕೇಸ್ ಹಾಕ್ತಾರೆ. ಇಲ್ಲೆಲ್ಲ ಮುಂದೆ ಲೈಟ್ ಕಾಣ್ತಾ ಇದೆಯಲ್ಲ, ಅದು ಏನಂತ ತಿಳ್ಕೊಂತೀರಾ ನೀವು? ಅಂದ್ರೆ ಅದು ಲೈಟ್ ಕಾಣ್ತೈತಲ್ಲ, ಅದು ಎಕ್ಸ್ಪ್ರೆಸ್ ಹೈವೇ. ಅದು ಯಾವ ಎಕ್ಸ್ಪ್ರೆಸ್ ಹೈವೇ ಅನ್ನೋದು ಇನ್ನ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಅದು ಎಕ್ಸ್ಪ್ರೆಸ್ ಹೈವೇ ನೋಡಿ. ಹ್ಮ್, ಎಲ್ಲಿಗೆ ಹೋಗುತ್ತಂದ್ರೆ ಮೋಸ್ಟ್ಲಿ ಲಕ್ನೋ ಹೋಗೋದಿರ್ಬೋದು, ಆಗ್ರಾ ಲಕ್ನೋ ಎಕ್ಸ್ಪ್ರೆಸ್ ಹೈವೇ. ಅದು ಯಾವ್ದೋ ಊರ್ ತೋರಿಸ್ತೈತ್ ಗುರು, ಗೊತ್ತಿಲ್ಲ, ನೋಡೋಣ. ಆಗ್ರಾ ಎಕ್ಸ್ಪ್ರೆಸ್ ಹೈವೇ ಗುರು, ಆಗ್ರಾ ತೋರಿಸ್ತೈತೆ. ಸ್ಟ್ರೈಟು ನಾವು kanpur. Chitrakoot ತೋರಿಸ್ತೈತೆ. ಈ ಹೈವೇ ಎಲ್ಲಿಗೆ ಹೋಗುತ್ತಂದ್ರೆ ಸೀದಾ ವಾರಣಾಸಿ, kanpur, ತಿರ್ಗಾ ಪ್ರಯಾಗ್ರಾಜು, ಪಾಟ್ನಾ, ಸಿಲಿಗುಡಿ, ಗುವಾಹಟಿಗಂತ ಹೋಗು, ಗುವಾಹಟಿಗನ್ನ ಹೋಗುತ್ತೆ ನೋಡ್ ಗುರು. ಚಿತ್ರಕೋಟು ಆಗ್ರಾ ಲೆಫ್ಟಿಗೆ ಎಕ್ಸ್ಪ್ರೆಸ್ ಹೈವೇ, ಚಿತ್ರಕೋಟ್ ಹೈವೇ ಇರ್ಬೋದು ನೋಡಿ. ಫುಲ್ ಲೈಟಿಂಗ್ಸ್, ಕಣ್ಣಿಗೆ ಕಾಣೋವರೆಗೂ ಲೈಟಿಂಗ್ಸ್ ಕಾಣ್ತಾ ಇದೆ ನೋಡಿ. ಅದೆಲ್ಲ ಎಕ್ಸ್ಪ್ರೆಸ್ ಹೈವೇನೆ. ಅಲ್ಲಿ ಬಂಕ್ನಾಗ ನಿಲ್ಸಿದ್ವಿ, ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ಬಂದು ಆ ರೋಡ್ ಬಿಟ್ಟು ಇದು ಆಗ್ರಾ ಲಕ್ನೋ ಎಕ್ಸ್ಪ್ರೆಸ್ ಹೈವೇ ನೋಡಿ, ಇದು kanpur ಮೇಲೆ ಹೋಗೋದು. ಈ ರೋಡ್ನಾಗ ಬಂದ್ವಿ. ಅಲ್ಲಿ ಏನ್ ಗುಂಡಿ ಬಿದ್ದಿದ್ವಿ ಅಂತೀರಾ ಫೋರ್ ಲೈನ್ನಾಗೆ. ಇವಾಗ ಸಿಕ್ಸ್ ಲೈನ್ ಇದು kanpur ಅಲ್ಲ, kanpur ಅಂತ ಆಗ್ರಾ ಲಕ್ನೋ ಎಕ್ಸ್ಪ್ರೆಸ್ ಹೈವೇ ಅಂತೆ. ಆಗ್ರಾದಿಂದ ಬರುತ್ತೆ ಇದು ರೋಡು. ಆಗ್ರಾದಿಂದ kanpur Lucknow ಹೋಗುತ್ತೆ. ಮತ್ತೆ ಪ್ರಯಾಗ್ರಾಜು, ವಾರಣಾಸಿ ಎಲ್ಲ ಹೋಗುತ್ತೆ ನೋಡಿ. ಇನ್ನೇನ್ kanpur ಹತ್ರ ಬಂದಿದೀವಿ. ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟರ್ ಐತೆ ಅಷ್ಟೇ kanpur.
ಇನ್ನೊಂದು ಗಂಟೆ ಒಳಗೆ, ಅರ್ಧ ಒಂದು ಗಂಟೆ ಬೇಕಿಲ್ಲ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ kanpur ಮುಟ್ಬಿಡ್ತೀವಿ. ಬನ್ನಿ ಹೋಗೋಣ.